ಅಂತಾರಾಷ್ಟ್ರೀಯ ಖ್ಯಾತಿಯ ಪೀಪಲ್ಸ್ ಎಜುಕೇಷನ್ ಸೊಸೈಟಿಯಿಂದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದು ಪುರಸ್ಕೃತರಾದ ಆರ್ಪಿಐ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರು, ಎಸ್ಎಸ್ಡಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರನ್ನು ಕೋಲಾರದಲ್ಲಿ ಗುರುವಾರ ಸೆಪ್ಟೆಂಬರ್ ನಾಲ್ಕರಂದು ಜಿಲ್ಲಾ ಮಟ್ಟದ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಇದೇ ದಿವಸ ದಲಿತ ಚಳವಳಿಗೆ ಐವತ್ತು ವರ್ಷಗಳ ಸಂಭ್ರಮ ಅವಲೋಕನ ಗೋಷ್ಠಿಯನ್ನು ಸಹ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ದಲಿತ ಸಂಘಟನೆಗಳ ಒಕ್ಕೂಟದಿಂದ ಆಯೋಜಿಸಿರುವ ಈ ಕಾರ್ಯಕ್ರಮದ ಬಗ್ಗೆ ಕೋಲಾರ ಜಿಲ್ಲಾ ಎಸ್ಎಸ್ಡಿ ಹಾಗೂ ಆರ್ಪಿಐ ಪಕ್ಷದ ಜಿಲ್ಲಾಧ್ಯಕ್ಷರಾದ ಗುಟ್ಟಳ್ಳಿ ಶ್ರೀನಿವಾಸ್ ರವರು ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ದಾರೆ. Kittandur Venkatram, Punch TV news, Kolar.
ನಮ್ಮ ಹೆಸರು Guttahalli Srinivas, Republican Party of India ಜಿಲ್ಲಾಧ್ಯಕ್ಷರು ಮತ್ತು ಸಮತಾ ಸೈನಿಕ ದಳ ಎಸ್ ಎಸ್ ಡಿ ಸಂಘಟನೆ ಮತ್ತು ಪಾರ್ಟಿ ಎರಡೂ ಸಂಸ್ಥೆಯಲ್ಲೂ ನಾವು ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ರಿ. ವಿಶೇಷತೆ ಏನಂದರೆ, ನಮ್ಮ ಕೋಲಾರ ಜಿಲ್ಲೆಯ ಹೆಮ್ಮೆಯ ಪುತ್ರ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರ ದಾರಿ ಬಹಳ ತಾಲೂಕು ಮತ್ತು ಜಿಲ್ಲೆ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರಾಗಿ ಇವತ್ತು ಮೆರೆದು ಇವತ್ತು ನಮ್ಮ ರಾಜ್ಯಕ್ಕೆ ಬಹಳ ಶ್ರೇಷ್ಠವಾದ ಪ್ರಶಸ್ತಿಯನ್ನು ತಂದು ನಮಗೆ ಬಹಳ ಖುಷಿಪಡಿಸಿರುವಂಥ ಹೆಮ್ಮೆಯ ಸಂಗತಿ ಇದು. ಅದಕ್ಕೆ ನಮ್ಮ ದಲಿತ ಮುಖಂಡರಲ್ಲಿ ವಿನಂತಿ ಮಾಡುವುದು ಏನೆಂದರೆ, ಇದೇ ಜಿಲ್ಲೆಯ ನಮ್ಮ ಶ್ರೀನಿವಾಸಪುರ ತಾಲೂಕಿನ ಮಲ್ಗಾನಹಳ್ಳಿ ಅವರ ಜನ ಸೇರುವ ನಿರೀಕ್ಷೆ ಇರುವುದರಿಂದ ನಮ್ಮ ಬಂಧುಗಳಲ್ಲಿ ಮ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ಅವರ ಶ್ರಮೆ ಇವತ್ತು ನಮ್ಮ ಜಿಲ್ಲೆಗೆ ಬಹಳ ಉತ್ತಮವಾಗಿದೆ. ಅದರಿಂದ ದಯವಿಟ್ಟು ಎಲ್ಲರೂ ಭಾಗವಹಿಸಿ ಅವರಿಗೆ ಶುಭ ಕೋರಬೇಕಾಗಿ ನಾನು ವಿನಂತಿಸುತ್ತೇನೆ.
ನನ್ನ ಹೆಸರು ಸಿಟ್ಟಳ್ಳಿ ನಾಗರಾಜ್ ಅಂತ. ಸಮತಾ ಸೈನಿಕ ದಳದಲ್ಲಿ ಜಿಲ್ಲಾ ಕಾರ್ಯದರ್ಶಿಯಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಡಾಕ್ಟರ್ ಎಂ ವೆಂಕಟರಮಣ್ಣವರ ಐವತ್ತನೇ ಸಂಭ್ರಮ ಮಾ ಈ ಕೋಲಾರ ಜಿಲ್ಲೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಆದ್ದರಿಂದ ತಾವು ಎಲ್ಲರೂ ದಲಿತ ಮುಖಂಡರು ಮತ್ತು ಹಿರಿಯರು ಮತ್ತು ಹೆಣ್ಣು ಮಕ್ಕಳೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಬಡವರ ಆ ದಾರಿಯಲ್ಲಿ ಬಂದಿರುವಂಥ ಡಾಕ್ಟರ್ ಎಂ ವೆಂಕಟರಮಣ್ಣವರಿಗೆ ಅಭಿನಂದನೆಗಳು.
ಟಿ ಚೆನ್ನೈ ರಂಗಮಂದಿರದಲ್ಲಿ ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾ ಮಟ್ಟದ ಏನು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀರಿ. ಆ ಸಮಾರಂಭದಲ್ಲಿ ಸಂಘಟನೆಗಳು ಆರು ತಾಲೂಕಿನಲ್ಲಿ ರಾಜ್ಯ ಮಟ್ಟದ ನಾಯಕರು ಬಹಳ ಅತ್ಯುತ್ತಮವಾಗಿ ಆಗಮಿಸ್ತಿದ್ದಾರೆ. ದಯವಿಟ್ಟು ಆ ಕಾರ್ಯಕ್ರಮವನ್ನು ಹತ್ತು ಗಂಟೆಗೆ ನಮ್ಮ ಬಂಗಾರಪೇಟೆ ಸರ್ಕಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ, ಅದ ನಂತರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮರಥಗೆ ಡಾಕ್ಟರ್ ಎಂ ವೆಂಕಟರಮಣ್ಣವರು ಚಾಲನೆ ನೀಡ್ತಾರೆ. ಅದರಲ್ಲಿ ಅತಿ ಹೆಚ್ಚುವಾಗಿ ಎಸ್ ಮುನ್ಸ್ವಾಮಿ ಅವರು ಬರ್ತಾ ಇದ್ದಾರೆ, ನಮ್ಮ ಲೋಕಸಭೆ ಮಾಜಿ ಸದಸ್ಯರು ಮತ್ತು ನಮ್ಮ ರಾಜ್ಯ ಮಟ್ಟದ ನಾಯಕರು ಅತಿ ಹೆಚ್ಚಿಗೆ ಭಾಗವಹಿಸಿದ್ರಿಂದ ಕುಟುಂಬದ ಯೋಗೇಶ್ ಅವರು ರಾಜ್ಯಾಧ್ಯಕ್ಷರು ಅವರು ಬರ್ತಾ ಇದ್ದಾರೆ. ರಾಜ್ಯ ಮಟ್ಟದ ನಾಯಕರು ಹೆಚ್ಚು ಅತಿ ಹೆಚ್ಚಿಗಿದೆ ಡಿ ಪಿ ಎಸ್ ಮುನ್ರಾಜಣ್ಣ ಇದ್ದಾರೆ, ನಮ್ಮ ಟಿ ವಿಜಯಕುಮಾರ್ ಅವರು ಇದ್ದಾರೆ, ಮತ್ತು ನಮ್ಮ ಬಾಲ ಚೆನ್ನಯ್ಯ ಇದ್ದಾರೆ, ಮತ್ತು ಬಹಳ ಹಿರಿಯ ಮುಖಂಡರಿದ್ದಾರೆ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನು ಅಣ್ಣ ವೆಂಕಟರಮಣ್ಣವ್ರಿಗೆ ಬಹಳ ಖುಷಿ ತರುವ ಸಂದರ್ಭ ಇದೆ ಬೆಳಗ್ಗೆ, ಅದಕ್ಕೆ ಎಲ್ಲರೂ ಭಾಗವಹಿಸಬೇಕಾಗಿ ನಾವು ವಿನಂತಿಸ್ತೇವೆ.